ಹಾಕತ್ತೀನಿ ಅಂತಂದಿದ್ಲು. ನಂಗೆ ಬ್ರೇಸ್ಲೆಟ್ ಹಾಕಿದ್ರೆ ಎಂಗೇಜ್ಮೆಂಟ್ ಅಂತಂದಿದ್ಲು.
ನಿಮ್ಗೆ ಯಾರಾದ್ರೂ ಬೇಕಿವಾಗ ಕಡಿಯಕ್ಕೆ.
ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Kavya ಮತ್ತು ಗಿಲ್ಲಿಯ ಮಧ್ಯೆ ಬಂದು ಬೇಳೆ ಬೇಯಿಸಿಕೊಂಡಂಥ ಕ್ಯಾಪ್ಟನ್ ಆಗಿರುವಂಥ ಧನುಷ್ ಅವರು ಸಾಮಾಜಿಕ ಜಾಲತಾಣದಲ್ಲಿ ಜೋರಾಗಿ ರೂಪ್ತಾ ಇದ್ದಾರೆ. ಗಿಲ್ಲಿಗೊಂದು ನ್ಯಾಯನ, ಧನುಷ್ಗೊಂದು ನ್ಯಾಯನ, ಏನಿದರ ಅಪ್ಡೇಟ್ ಇವೆಲ್ಲವನ್ನ ನೋಡೋಣ. ಅದಕ್ಕೆ ನಿಮ್ಮ ಇಲ್ಲಿ ತನಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ಇವತ್ತು ಬಿಗ್ ಬಾಸ್ನ ಎಪಿಸೋಡ್ನಲ್ಲಿ ಏನಾಗುತ್ತೆ, ನಾಳಿನ ಬಿಗ್ ಬಾಸ್ನ ಎಪಿಸೋಡ್ನಲ್ಲಿ ಏನಾಗುತ್ತೆ ಅನ್ನೋದನ್ನು ಸಂಕ್ಷಿಪ್ತವಾಗಿ ಹೇಳಿ ಮತ್ತು ಗಿಲ್ಲಿ, ಕಾವ್ಯ ಮತ್ತು ಧನುಷ್ ಅವರ ಒಂದು ಸ್ಟೋರಿಗೆ ಬಂದ್ಬಿಡ್ತೇನೆ. ಕೆಲವೊಂದು ವೈಯಕ್ತಿಕ ಕಾರಣದಿಂದಾಗಿ ಸುದೀಪ್ ಅವರು ಇವತ್ತು ಬೆಳಗ್ಗೆಯಿಂದ ಇವತ್ತು ಮಧ್ಯಾಹ್ನ ತನಕ ಒಂದು ಬಿಗ್ ಬಾಸ್ ಶೋದ ಶೂಟಿಂಗನ್ನು ಪ್ರಾರಂಭ ಮಾಡಬೇಕಿತ್ತು. ಅಂದರೆ ಕಿಚ್ಚನ ಪಂಚಾಯತಿ ನಡೆಸ್ಕೊಡ್ಬೇಕಿತ್ತು, ಶೂಟಿಂಗ್ ಸ್ಟಾರ್ಟ್ ಆಗಬೇಕಿತ್ತು. ಆದರೆ ವೈಯಕ್ತಿಕ ಕಾರಣದಿಂದಾಗಿ ಅವರಿಗೆ CCL ಇರುವಂಥ ಕಾರಣಕ್ಕಾಗಿ ಇವತ್ತು ನಾಳೆ ಅವರು ಬಿಜಿ ಇರುವಂಥ ಕಾರಣಕ್ಕಾಗಿ ಅವರು ನಿನ್ನೆ ಸಂಜೆ 4ರಿಂದ ಸಂಜೆ ರಾತ್ರಿ 12 ಗಂಟೆ ತನಕ ಅವರು ಶೂಟಿಂಗನ್ನು ಕಂಪ್ಲೀಟ್ ಮಾಡಿದ್ದಾರೆ. ಮತ್ತು ಧ್ರುವಂತ್ ಅವರಿಗೆ ಈ ಸೀಸನ್ನ ಚಪ್ಪಾಳೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಅಶ್ವಿನಿ ಅವರಿಗೆ ವಾರದ ಚಪ್ಪಾಳೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಈ ಎರಡು ಕಂಟೆಸ್ಟೆಂಟ್ಗಳು ಕೂಡ ಬಿಗ್ ಬಾಸ್ ಗೆಲ್ಲುವಂಥ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿ ಮತ್ತು ಗಿಲ್ಲಿಗೆ ಸ್ಪರ್ಧೆಯೊಡ್ಡುವಂಥ ಕಂಟೆಸ್ಟೆಂಟ್ ಆಗಿ ಹೊರಹೊಮ್ಮಿದ್ದಾರೆ. ಜೊತೆಗೆ ರಕ್ಷಿತಾ ಶೆಟ್ಟಿ ಅವರಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ, ಅದು ಕೂಡ ಸುದ್ದಿಯಾಗಿತ್ತು ಮತ್ತು ಅದು ಈಗ ಪ್ರೋಮೋದಲ್ಲಿ ಕೂಡ ರಿವೀಲ್ ಆಗಿದೆ. ಜೊತೆಗೆ ಧ್ರುವಂತ್ ಅವರನ್ನ ಹಾಡಿ ಹೊಗಳಿದ್ದಾರೆ ಸುದೀಪ್ ಅವರು. ಇಷ್ಟರ ಮಟ್ಟಿಗೆ ಇವತ್ತಿನ ಕಿಚ್ಚನ ಪಂಚಾಯತಿ ಮುಗ್ದಿದೆ. ಜೊತೆಗೆ ಯಾರ್ಯಾರು ಸೇವ್ ಆಗಿದ್ದಾರೆ, ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿರುವಂಥ ಒಂದು ಹುಡುಗಿ, ಒಂದು ಸ್ಪರ್ಧಿ, ಲೇಡಿ ಸ್ಪರ್ಧಿ ಈಗ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಿದ್ದಾರೆ. ಇದು ಬಿಗ್ ಬಾಸ್ನ ಮನೆಯ ಒಳಗಿನ ಇವತ್ತು ಮತ್ತು ನಾಳೆಯ ಟೆಲಿಕಾಸ್ಟ್ ಆಗುವಂತ ಒಂದು ಅಪ್ಡೇಟ್. ಇನ್ನು ಬಿಗ್ ಬಾಸ್ನ ಒಳಗಡೆ ಆಗ್ತಿರುವಂಥ ವಿಷಯವನ್ನ ಹೊರಗಡೆ ಯಾವ ತರ ಅದನ್ನು ನೋಡ್ಲಾಗ್ತದೆ, ಯಾವ ತರ ಚರ್ಚೆ ಆಗ್ತದೆ, ಯಾವ ತರ ಟ್ರೋಲ್ ಆಗ್ತದೆ, ಯಾವ ತರ ರೂಪುತ್ತಾ ಇದ್ದಾರೆ ಅನ್ನೋದನ್ನು ನೋಡ್ತಾ ಹೋದ್ರೆ, ಬಿಗ್ ಬಾಸ್ ಮನೆ ಒಳಗಡೆ ಕಾಲಿಟ್ಟಂತ ಕಾವ್ಯ ಮತ್ತು ಗಿಲ್ಲಿ ಅವರು ಸ್ಟಾರ್ಟಿಂಗ್ ಇಂದ ಸ್ನೇಹಿತರಾಗಿದ್ದಂಥವ್ರು, ಹೊರಗಡೆ ಕೂಡ ಪರಿಚಯ ಇತ್ತು ಎನ್ನುವಂಥ ಮಾತು ಕೂಡ ಕೇಳಿಬಂದ್ರು ಕೂಡ ಅಷ್ಟು ದೊಡ್ಡ ಸ್ನೇಹ ಬಂದ ಬಾಂಧವ್ಯ ಯಾವುದೂ ಇರಲಿಲ್ಲ. ಆದರೆ ಬಿಗ್ ಬಾಸ್ ಮನೆಗೆ ಬಂದ ನಂತರ ಕಾವ್ಯಳ ಸೌಮ್ಯತೆ, ಕಾವ್ಯಳ ಒಂದು ಕೇರ್ನೆಸ್, ಕಾವ್ಯಳ ಕಾಳಜಿ ಎಲ್ಲವನ್ನೂ ಕೂಡ ಸ್ವಲ್ಪ ಮಟ್ಟಿಗೆ ತಲೆ ಕೆಡಿಸ್ಕೊಂಡಂತ ಗಿಲ್ಲಿ ಅವರು ಇಲ್ಲ, ಕಾವ್ಯಾಳಿಗೂ ಸ್ವಲ್ಪ ಫೇವರ್ ಆಗಿದ್ರು, ಕಾವ್ಯ ಕೂಡ ಗಿಲ್ಲಿಗೆ ಫೇವರ್ ಆಗಿದ್ರು. ಅದು ಎಲ್ಲೇ ತನಕ ಅಂದ್ರೆ Kavya is a pre product of Gilli ಅನ್ನುವಂಥ ಒಂದು ಮಾತು ಆಡುವಷ್ಟು ಅದು ಸ್ಟ್ರಾಂಗ್ ಆಗಿ ಬಂತು. ಮತ್ತು ಎಲ್ಲಿ ಹೋದ್ರು ಕೂಡ ಪ್ರತಿ ಹಂತದಲ್ಲೂ ಕೂಡ ಕಾವ್ಯ ಅವರನ್ನ ಗಿಲ್ಲಿ ಹೆಲ್ಪ್ ಮಾಡ್ತಾ ಹೆಲ್ಪ್ ಮಾಡ್ತಾ ಕೊನೆಯದಾಗಿ ಹೇಳಿದ ವಾಕ್ಯ ಅಂದ್ರೆ, ನಾನು ಫೈನಲ್ಗೆ ಹೋಗ್ತೇನೆ ಮತ್ತು ಮತ್ತೊಬ್ಬರನ್ನು ಕೂಡ ಫೈನಲ್ ಕರ್ಕೊಂಡು ಹೋಗ್ತೇನೆ ಅನ್ನುವಂಥ ಮಾತು ಅಷ್ಟಕ್ಕೆ ಬದ್ಧವಾಗಿದ್ರು. ಆದರೆ ಎಲ್ಲೋ ಒಂದ್ ಕಡೆ ಕಳೆದ ವಾರದ ಕಿಚ್ಚನ ಪಂಚಾಯತಿಯಲ್ಲಿ, ಕಿಚ್ಚನ ಕಟಕಟೆಯಲ್ಲಿ ಕಿಚ್ಚ ಸುದೀಪ್ ಅವರು ಹೇಳಿದ ಮಾತಿದ್ದಿಲ್ಲ, ಗಿಲ್ಲಿ ನೀವು ಗಿಲ್ಲಿ ಆದ್ರೆ ನೀವು ಗೆಲ್ಲುವ ಬರದಲ್ಲಿ ಮತ್ತೊಬ್ಬರನ್ನ ಸೋಲಿಸ್ತೀರಿ, ಮತ್ತೊಬ್ಬರನ್ನ ಮನೆಯಿಂದ ಹೊರಕಳಿಸ್ತೀರಿ ಅನ್ನುವಂಥ ಮಾತು ಮಾತ್ರ ನೆನಪಿರಲಿ ಅನ್ನುವಂಥ ಮಾತನ್ನು ಹೇಳಿದ್ರು. ಅದಾದ ನಂತರ ಎಲ್ಲೋ ಒಂದ್ ಕಡೆ ಕಾವ್ಯ ಡಿಸ್ಟೆನ್ಸ್ ಮೇಂಟೈನ್ ಮಾಡುವಂತ ರೀತಿಯಲ್ಲಿ ನಡ್ಕೊಂಡ್ರು.
ಗಿಲ್ಲಿಯಿಂದ ಸ್ವಲ್ಪ ದೂರ ಸರಿಯುವಂತ ಮಾಡ್ಕೊಂಡ್ರು. ಅದಕ್ಕೆ ಎರಡು ಕಾರಣ. ಒಂದು, ಅದರಿಂದ ಗಿಲ್ಲಿಗೂ ಮುಜುಗರ ಆಗುತ್ತೆ, ಜೊತೆಗೆ ನನ್ನ ಆಟದ ಸ್ವಂತಿಕೆಗೂ ಹಾಳಾಗುತ್ತೆ ಎನ್ನುವಂಥ ಕಾರಣಕ್ಕಾಗಿ ಕಾವ್ಯ ಅವರು ಸ್ವತಃ ನಿರ್ಣಯದಿಂದ, ಅವರು ಹೆಣ್ಣು ಮಗಳಾದ ಕಾರಣಕ್ಕಾಗಿ ಯಾವುದಕ್ಕೂ ಮುಜುಗರ ಆಗಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಅವರು ಸ್ವತಃ ಗಿಲ್ಲಿಯಿಂದ ಸ್ವಲ್ಪ ಡಿಸ್ಟೆನ್ಸ್ ಅನ್ನು ಮೇಂಟೈನ್ ಮಾಡ್ಕೊಂಡಿದ್ರು. ಅದು ಅವ್ರಿಗೆ ಗೊತ್ತಿತ್ತು, ಯಾಕಂದ್ರೆ ಇಲ್ಲಿ ತನಕ ಟಾಸ್ಕ್ ಇತ್ತು, ಆದ್ರೆ ಇದು ಈಗ ಓಟಾಗಿ ಕನ್ವರ್ಟ್ ಆಗ್ಬೇಕನ್ನೋ ದೃಷ್ಟಿಯಲ್ಲಿ ಅವರು ತಮ್ಮ ಸ್ವಂತ ಬುದ್ಧಿಯಿಂದ ಸರಿದಿದ್ರು. ಆದ್ರೆ ಗಿಲ್ಲಿಯಿಂದ ದೂರ ಸರಿದ ನಂತರ ಮತ್ತೊಬ್ಬರ ಜೊತೆ ಮಾತಾಡ್ಲೇಬೇಕಲ್ಲ, ಅಥವಾ ಮತ್ತೊಬ್ಬರು ಅದನ್ನು ಉಪಯೋಗಿಸ್ಕೊತಾರಲ್ಲ. ಹಾಗಾಗಿ ಅಲ್ಲಿ ಮಧ್ಯೆ ಬಂದಂತ ಕ್ಯಾಪ್ಟನ್ ಆಗಿರುವಂತ ಧನುಷ್ ಮತ್ತು ಕಾವ್ಯರ ನಡುವೆ ಆದಂತ ಕೆಲವೊಂದು ಆ ಮಾತು ಸಂಭಾಷಣೆ ಅಥವಾ ಈ ಸಂಭಾಷಣೆ ಸಂಭಾಷಣೆ ಆಗಿದ್ರೆ ಆಗ್ತಾ, ಆದ್ರೆ ಧನುಷ್ ಅವರು ಬಂದು ಕಾವ್ಯಳ ತಲೆಗೆ ತುಂಬ್ತಾ ಇದ್ರು. ಅದು ಯಾವ ಲೆವೆಲ್ಗೆ ತುಂಬಿದ್ರಂದ್ರೆ ಒಂದ್ ಅಂದ್ರೆ ಬೇರೆಯವ್ರ ಬಗ್ಗೆ ಈ ಕೆಟ್ಟದ್ದು ಹೇಳುವಂತ, ಗಿಲ್ಲಿಯವರ ಬಗ್ಗೆ ಕೆಟ್ಟದ್ದು ಹೇಳುವಂತ, ಇವತ್ತು ಹೀಗೆ ಮಾಡಿದ್ರು ನಾಳೆ ಹಾಗೆ ಮಾಡ್ಬೋದು, ಇವತ್ತು ಹೀಗಂದ್ರು ನಾಳೆ ಹಾಗನ್ಬೋದು ಎನ್ನುವಂತ ಒಂದು ಕೆಟ್ಟ ಮಾತನ್ನ ಅಥವಾ ಈ ಬುದ್ಧಿ ಹಾಳು ಮಾಡುವಂತ ಮಾತನ್ನ ಹೇಳಿ ಇದೀಗ ಅತ್ಯಂತ ದೊಡ್ಡದಾಗಿ ಟ್ರೋಲ್ ಕೂಡ ಆಗ್ತಾ ಇದ್ರೆ. ನೋಡಿ, ನಾವು ಗಿಲ್ಲಿ ವಿಷಯಕ್ಕೆ ಬಂದ್ರೆ ಅಥವಾ ಅಶ್ವಿನಿ ಗೌಡ ವಿಷಯಕ್ಕೆ ಬಂದಾಗ ಗಿಲ್ಲಿಯವರು ಯಾವ ಒಬ್ಬರ ವೈಯಕ್ತಿಕ ವಿಚಾರವನ್ನು ಕೆದಕಿದವರಲ್ಲ. ಅಶ್ವಿನಿ ಗೌಡ ಅವರ ಹತ್ರ ಟಾಸ್ಕಿಗೆ ಮಾತ್ರ ಸಂಬಂಧಪಟ್ಟ ಆಡ್ತಾರೆ, ಕಾವ್ಯಳ ಹತ್ರ ಟಾಸ್ಕಿಗೆ ಮಾತ್ರ ಸಂಬಂಧಪಟ್ಟ ಆಡ್ತಾರೆ. ಗಿಲ್ಲಿ ಎನ್ನುವಂಥ ಈ ವ್ಯಕ್ತಿ ಪ್ರತಿಯೊಬ್ಬರ ಆಟದ ಸಮಯದಲ್ಲಿ ಮಾತ್ರ ಟಾಂಗ್ ಕೊಡ್ತಾರೆ ಅಥವಾ ಅವರನ್ನು ಅಪಹಾಸ್ಯ ಮಾಡ್ತಾರೆ. ಆದರೆ ಆ ಟಾಸ್ಕಿಂದ ಹೊರಬಂದ ನಂತರ ಯಾರ ವೈಯಕ್ತಿಕ ಬದುಕಿನ ಬಗ್ಗೆ ಕೂಡ ಮಾತಾಡ್ದವ್ರಲ್ಲ. ಆ ಸ್ಪರ್ಧಿ ಹಾಗೆ, ಆ ಸ್ಪರ್ಧಿ ಹೀಗೆ ಮಾಡ್ತಿದ್ದ, ಈ ಸ್ಪರ್ಧಿ ಹಾಗೆ ಮಾಡ್ತಿದ್ದ. ತಮಾಷೆಯಾಗಿ ರಕ್ಷಿತಾ ಶೆಟ್ಟಿ ಅವರ ಕಾಲು ಎಳಿಬೋದು, ಅಶ್ವಿನಿ ಅವರ ಕಾಲು ಎಳಿಬೋದು, ಅಜ್ಜಿ ತಾತ ಮುತ್ತಾತ ಅಂತ ಒಂದು ಹೇಳ್ಬೋದೇ ಬಿಟ್ಟು ಟಾಸ್ಕಿನ ಹೊರತಾಗಿ ಅವರು ಹೋರಾಟಗಾರ್ತಿಗೆ ಹಾಗೆ ಮಾಡಿದ್ರಂತೆ, ಇವರು ಮನೆಯಿಂದ ಹೀಗಿದ್ರಂತೆ, ಅವರು ಇದನ್ನು ಹೀಗೆ ಉಪಯೋಗಿಸ್ಕೋತಾರೆ ಎನ್ನುವಂಥ ಮಾತನ್ನ ಗಿಲ್ಲಿ ಯಾವ ಕಾರಣಕ್ಕೂ ಹೇಳಿಲ್ಲ. ಇವನು ಅಶ್ವಿನಿ ಅವರು ಕೂಡ ಕೆಲವೊಂದು ಸಲ ಹೇಳ್ತಾನೆ ಬಿಟ್ರೆ ಅವರು ಅಷ್ಟು ಸಿನಿಮಾ ಮಾಡಿದೆ, ಇಷ್ಟು ಸಿನಿಮಾ ಮಾಡಿದೆ ಅನ್ನುವಂಥ ವೈಯಕ್ತಿಕ ವಿಚಾರವನ್ನು ಸ್ವಲ್ಪ ಕೆದಕಿದ್ ಬಿಟ್ರೆ ತುಂಬಾ ಆಳಕ್ಕೆ ಹೋಗಿಲ್ಲ. ಆದ್ರೆ ಇಲ್ಲೇ ತನಕ ಒಬ್ಬ ಕೂಲ್ ಬಾಯ್ ಆಗಿ, ಒಬ್ಬ ಒಳ್ಳೆಯ ಬಾಯ್ ಆಗಿ, ಒಬ್ಬ ಸ್ಮೂತ್ ಬಾಯ್ ಆಗಿ ಕಾಣಿಸ್ಕೊಂಡಂತ ಧನುಷ್ ಅವರು ಇದೀಗ ಫೈನಲ್ ಕೂಡ ತಲುಪಿದ್ದಾರೆ. ಫೈನಲ್ ಕೂಡ ತಲುಪಿದಂಥ ವ್ಯಕ್ತಿಗೆ ಕೆಲವೊಬ್ರು ಮಾತನ್ನು ಜಾಸ್ತಿ ಅಂದ್ರೆ ಅವ್ರ ಫೇವರ್ ಆಗ್ಬೋದು, ಅವ್ರ ಜೊತೆ ಕಾಣಿಸ್ಕೊಂಡ್ರೆ ಅನ್ನುವಂಥ ದೃಷ್ಟಿಯಿಂದ ಇದೀಗ ಪದೇ ಪದೇ ಕಾವ್ಯ ಕೂಡ ಧನುಷ್ ಅವರ ಜೊತೆ ಮಾತಾಡ್ತಿದ್ದಾರೆ, ಧನುಷ್ ಕೂಡ ಕಾವ್ಯ ಅವರ ಜೊತೆ ಮಾತಾಡ್ತಿದ್ದಾರೆ. ಮತ್ತೊಂದು ಭಾಗವಾಗಿ ನಿನ್ನೆ ಟೆಲಿಕಾಸ್ಟ್ ಅಂತ ವಿಷಯದಲ್ಲಿ ಕೂಡ ಕಾವ್ಯ ಹೇಳ್ತಿದ್ರು, ನಾನು ಬಿಗ್ ಬಾಸ್ ಬರೋ ಮೊದಲು ಇದೀಗ ಶಿಶಿರ್ ಶಾಸ್ತ್ರಿ ಜೊತೆ ಒಡನಾಟ ಮಾಡ್ಕೊಂಡಿದ್ದೇನೆ, ಅಂದ್ರೆ ಅವ್ರ ಜೊತೆ ಮಾತನಾಡಿದೆ, ಅವರ ಅಭಿಪ್ರಾಯವನ್ನು ಸಂಗ್ರಹ ಮಾಡಿದೆ ಅನ್ನುವಂಥ ಮಾತನ್ನು ಕೂಡ ಹೇಳಿ ಇಲ್ಲೋ ಒಂದ್ ಕಡೆ ಗಿಲ್ಲಿಂದ ಮತ್ತಷ್ಟು ದೂರ ಸರಿಯುವಂತ ಪ್ರಯತ್ನ ಕೂಡ ಮಾಡಿದೆ. ಇಲ್ಲೂ ಕೂಡ ನನಗೆ ಗಿಲ್ಲಿ ಸಪೋರ್ಟ್ ಮಾಡಿದೆ ಅನ್ನುವಂಥ ಮಾತನ್ನು ಹೇಳಿಲ್ಲ. ಇದು ಒಂದು ಭಾಗ. ಆದ್ರೆ ಧನುಷ್ ಅವರು ಬಂದು ಕಾವ್ಯ ಅವರಿಗೆ ಹೇಳಿದಂಥ ಮಾತು ಇದೀಗ ದೊಡ್ಡದಾಗಿ ಸದ್ದನ್ನ ಮಾಡ್ತಿದೆ. ಮತ್ತು ನಾನು ನಮ್ಮ ವಿಡಿಯೋದ ಮೊದಲು ಕೂಡ ಅದನ್ನು ಹಾಕಿದ್ದೆ, ಈಗೂ ಮತ್ತೊಮ್ಮೆ ಅದನ್ನು ಹಾಕ್ತೇನೆ. ಯಾವ ತರ ಮಾತಾಡಿದ್ರು ಎನ್ನುವುದನ್ನ ನೋಡ್ತಾ ಹೋದ್ರೆ,
ಅಂತಾನೆ, ತಾಳಿ ಕಟ್ತೀನಿ ಅಂತಾನೆ, ನಂಗೆ ಬ್ರೇಸ್ಲೆಟ್ ಹಾಕಿದ್ರೆ ಎಂಗೇಜ್ಮೆಂಟ್ ಅಂತಾನೆ.
ನೋಡಿದ್ರಲ್ಲ ವೀಕ್ಷಕರೇ, ಕಾವ್ಯ ಮತ್ತು ಗಿಲ್ಲಿಯ ಮಧ್ಯೆ ಬಂದಂತ ಧನುಷ್ ಅವರು ಹೇಳಿದಂಥ ಮಾತು, ಇವತ್ತು ಬ್ರಾಸ್ಲೆಟ್ ಅಂತಾನೆ, ನಾಳೆ ಮದುವೆ ಅಂತಾನೆ, ನಾಡ್ದು ತಾಳಿ ಅಂತಾನೆ, ಏನು ಮಾಡ್ತೀನಿ ನೀನು, ನೀನು ಕರೆಕ್ಟ್ ಮಾಡ್ಕೊಳ್ಳೇಬೇಕು ಎಂದಾಗ ಕಾವ್ಯ ಹೇಳ್ತಾನೆ, ನಾನು ಹೇಗೆ ಕರೆಕ್ಟ್ ಮಾಡಲಿ, ಕರೆ ಅಂದರೆ ಎಲ್ಲಿ ನಾನು ಕರೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದಾಗ, ಇವತ್ತು ಕೊಟ್ಟಂಥ ಬ್ರಾಸ್ಲೆಟನ್ನು ಎಂಗೇಜ್ಮೆಂಟ್ ಅಂತಾನೆ, ನಾಳೆ ಮದುವೆ ಅಂತಾನೆ, ನಾಳೆ ತಾಳಿ ಕಟ್ತೀನಿ ಅಂತಾನೆ. ಅವನ ಸಹವಾಸವನ್ನು ಬಿಡು, ಅವನಿಗೆ ಯಾರಾದರೂ ಬೇಕೇ ಬೇಕು, ಆಗ್ತಾ ಇಲ್ಲ, ಅವನು ಸೋತು ಸುಣ್ಣವಾಗಿದ್ದಾನೆ, ಅವನಿಗೆ ಏನಾದರೂ ಬೇಕು, ಅವನಿಗೆ ಕಡಿತಾ ಇದೆ, ಕಡಿಲಿಕ್ಕೆ ಯಾರಾದರೂ ಬೇಕು ಎನ್ನುವಂಥ ಒಂದು ಮಾತನ್ನ ಹೇಳಿ ಇದೀಗ ಕಾವ್ಯಳ ಬುದ್ಧಿಯನ್ನ ತಿರುಗಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾನೆ. ಮತ್ತು ಮುಂದಿನ ದಿನಗಳಲ್ಲಿ ಹೆಚ್ಚು ಕಡಿಮೆಯಾಗಿ ಚಿಕ್ಕ ಪುಟ್ಟ ಟಾಸ್ಕ್ ಆಗಿ ಅದು ಫೈನಲ್ ಹೋಗುವ ಹಂತದಲ್ಲಿ, ಆದರೆ ನೇರವಾಗಿ ಈಗ ಕಾವ್ಯ ಗಿಲ್ಲಿಯ ವಿರುದ್ಧ ತಿರುಗಿ ಬೀಳೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಮೊನ್ನೆ ಟಾಸ್ಕ್ ಆಡುವಂಥ ಸಂದರ್ಭದಲ್ಲೂ ಕೂಡ ಗಿಲ್ಲಿಗೆ ಬೇಜಾರಾಯಿತು. ತಾನು ಅಷ್ಟು ಫೋನ್ಗಳನ್ನ ಬೇಗ ಬೇಗ ತಂದುಕೊಟ್ರು ಕೂಡ ಕಾವ್ಯ ಟಾಸ್ಕ್ ಅನ್ನು ಕಂಪ್ಲೀಟ್ ಮಾಡಿಲ್ಲ ಅನ್ನುವಂಥ ವಿಷಯವಾಗಿ ಬೇಜಾರಾಗಿತ್ತು. ಅದರ ನಂತರ ನೀರನ್ನು ಕುಡಿದು ಉಸಿರಾಟ ಸಮಸ್ಯೆಯಾಗಿ ವಾಂತಿಯಾದ್ರೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಗಿಲ್ಲಿ ಕಾವ್ಯಳನ್ನು ಸಪೋರ್ಟನ್ನು ಪಡ್ಕೊಂಡೇ ಇಲ್ಲ. ಮತ್ತು RakshithaShetty ಹೇಳಿ ಒಂದು ಲೆಮನ್ ಜ್ಯೂಸ್ ಮಾಡ್ಕೊಂಡು ಕೂತ್ಕೊಂಡ್ರು. ಇವೆಲ್ಲವನ್ನ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಗಿಲ್ಲಿ ಮತ್ತು ಕಾವ್ಯ ಅವರ ಮಧ್ಯೆ ತಂದಿಟ್ಟಿದ್ದು ಧನುಷ್ ಎನ್ನುವುದು ಪಕ್ಕ ಅರ್ಥ ಆಗುತ್ತೆ. ಆದ್ರೆ ಎಲ್ಲದರಿಂದ ಲಾಸ್ ಆಗ್ತಿರೋದು ಮಾತ್ರ ಕಾವ್ಯಾಳಿಗೆ ಹೊರತು ಧನುಷ್ಗಲ್ಲ ಎನ್ನುವಂಥ ಒಂದು ಬುದ್ಧಿವಂತಿಕೆ ಕಾವ್ಯಾಳ ಹತ್ರ ಇರಬೇಕಿತ್ತು. ಜೊತೆಗೆ ಇದರಿಂದ ಮತ್ತಷ್ಟು ಲಾಭ ಆಗ್ತಿರೋದು ಗಿಲ್ಲಿಗೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗ ಸಾಮಾಜಿಕ ಜಾಲತಾಣದಲ್ಲಿ ಕಾವ್ಯ ಮತ್ತು ಗಿಲ್ಲಿಗೆ ಇಬ್ಬರಿಗೂ ಗಿಲ್ಲಿ ಫ್ಯಾನ್ ಸಪೋರ್ಟ್ ಮಾಡ್ತಿದ್ರು. ಆದ್ರೆ ಈಗ ಕಾವ್ಯಳನ್ನ ಸಂಪೂರ್ಣವಾಗಿ ಕೈಬಿಟ್ಟು ಗಿಲ್ಲಿಯ ಕಡೆ ಮುಖ ಮಾಡಿ 99 ಓಟನ್ನು ಕೂಡ ಎಲ್ಲೂ ಸ್ಪ್ಲಿಟ್ ಆಗದಂತೆ ಒಬ್ಬ ವ್ಯಕ್ತಿಗೆ ಹಾಕಬೇಕೆನ್ನುವಂಥ ಒಂದು ಅಭಿಯಾನವನ್ನ ಮಾಡ್ತಾ ಇದ್ದಾರೆ ಕಾವ್ಯಾಳ. ಇದು ಒಂದಾಯಿತು, ಇದು ಪಾಸಿಟಿವ್ ಅಂತ ಹೇಳ್ಬೋದು. ವಾಕ್ಯ ಇದು ಅಷ್ಟು ಕೆಟ್ಟ ರೀತಿಯಲ್ಲಿ ತೋರಿಸಲ್ಲ. ಆದ್ರೆ ಮತ್ತೊಂದಂದ್ರೆ ಗಿಲ್ಲಿ ಯಾವಾಗ ಕಾವ್ಯಾಳ ಕೈ ಹಿಡಿದಾಗ ಕಾವ್ಯ ತಪ್ಪಿಸ್ಕೊಂಡು ಬಿಡು ಬಿಡು ಎನ್ನುವಂತ ತಪ್ಪಿಸ್ಕೊಂಡು ಹೋಗಿ ತನ್ನ ಕೈಯನ್ನ ಒರೆಸ್ಕೊಳ್ತಿದ್ದಿಲ್ಲ. ಅದು ನೋವಿಗಂತ ಎಲ್ರಿಗೂ ಅರ್ಥ ಆಗುತ್ತೆ, ಯಾಕಂದ್ರೆ ಗಟ್ಟಿಯಾಗಿ ಹಿಡಿದಿರ್ತಾನೆ ಗಿಲ್ಲಿ, ಅದು ನೋವಾಗಿರುತ್ತೆ. ಅದಾದ ನಂತರ ಸ್ವಲ್ಪ ಕೈಯನ್ನ ತಿಕ್ಕೊಳ್ಳುವಂತ ರೀತಿಯಲ್ಲಿ ಅದು ಕಾವ್ಯಾಳ ಸಹಜ ಗುಣ. ಆದ್ರೆ ಅದು ಟ್ರೋಲ್ ಆಗ್ತಿತ್ತು ಹೇಗಂದ್ರೆ, ಗಿಲ್ಲಿ ಕಾವ್ಯಾಳ ಕೈ ಹಿಡಿದ ಕಾರಣಕ್ಕಾಗಿ ಕಾವ್ಯ ತನ್ನ ಕೈಯನ್ನ ಗಿಲ್ಲಿ ಮುಟ್ಟಿದ ಕೈಯನ್ನು ಒರೆಸ್ಕೊಂಡ್ಬಿಟ್ಲು. ಆದ್ರೆ ಧನುಷ್ ಅವರು ಮಂಡಿ ಒತ್ತಿದ್ರು ಕೂಡ ಅದನ್ನ ಸೂಕ್ಷ್ಮವಾಗಿ ತೆಗೆದುಕೊಂಡು ಅದನ್ನ ಖುಷಿಯಾಗಿ ತೆಗೆದುಕೊಂಡ್ರು. ಇದು ಕಾವ್ಯಾಳು ಮಾಡಿದಂತ ಮೋಸ ಎನ್ನುವಂಥ ರೀತಿಯಲ್ಲಿ ಕೂಡ ಟ್ರೋಲ್ ಆಗ್ತಿದೆ. ಆದ್ರೆ ಅವೆಲ್ಲವೂ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಆಗುವಂಥ ಟ್ರೋಲ್ ಜಾಸ್ತಿ ತಲೆ ಕೆಡಿಸ್ಕೋಬಹುದು. ಆದ್ರೆ ಇವೆಲ್ಲವೂ ಕೂಡ ಗಿಲ್ಲಿಗೆ ಪ್ಲಸ್ ಆಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಮತ್ತು ಇದರಿಂದ ಕ್ಯಾಪ್ಟನ್ ಆಗಿ ಫೈನಲ್ ತಲುಪಿದಂಥ ಧನುಷ್ ಅವರಿಗೆ ಈ ವೈಯಕ್ತಿಕ ವಿಚಾರಗಳು ಬೇಡ ಆಗಿತ್ತು ಅನ್ನೋದು ಕೂಡ ಕೂಲ್ ಬಾಯ್ ಆಗಿರುವಂಥ ಮತ್ತು ಫ್ಯಾಮಿಲಿ ಮ್ಯಾನ್ ಆಗಿರುವಂಥ ಧನುಷ್ ಅವರಿಗೆ ಮತ್ತೆ ಇಂಥ ಸಬ್ಜೆಕ್ಟ್ಗಳು, ಅದರಲ್ಲೂ ವೈಯಕ್ತಿಕ ವಿಚಾರವನ್ನು ಹೇಳೋದು ಬೇಡ ಆಗುತ್ತೆ. ಯಾಕಂದ್ರೆ ಕಾವ್ಯ ಕೂಡ ಮೇಜರ್ ಆಗಿದ್ದಾಳೆ, ಕಾವ್ಯಾಳು ಕೂಡ ಬುದ್ಧಿವಂತಿಕೆ ಇದೆ, ಕಾವ್ಯಾಳು ಕೂಡ ಸಿನಿಮಾದಲ್ಲಿ ಮಾಡಿದರೆ, ಕಾವ್ಯಾಳು ಕೂಡ ಸೀರಿಯಲ್ ಮಾಡಿದೆ. ಅಷ್ಟು ಬುದ್ಧಿ ಇಲ್ಲದಂತೆ ಕಾವ್ಯ ಕೂಡ ಯಾವುದನ್ನು ಮಾಡಲ್ಲ. ಅಂತ ಒಂದು ಬುದ್ಧಿ ಇರುವಂತ ವ್ಯಕ್ತಿಗೆ ಮತ್ತೇನಾದ್ರೂ ಚುಚ್ಚು ಮಾತನ್ನು ಹೇಳಿ ಅವರ ತಲೆ ತಿರುಗಿಸುವಂತ ಮಾತಿದೆಯಲ್ಲ, ಅದು ನಿಜಕ್ಕೂ ಬೇಡವಾಗಿತ್ತು. ಮುಂದಿನ ದಿನಗಳಲ್ಲಿ ಈ ಎಲ್ಲ ವಿಷಯಗಳು, ಈ ವೈಯಕ್ತಿಕ ವಿಷಯಗಳು ಕಿಚ್ಚನ ಕಟ್ಟಕಟ್ಟೆ ಚರ್ಚೆ ಆಗುತ್ತೆ ಅಥವಾ ಈ ಓಟಾಗಿ ಕನ್ವರ್ಟ್ ಆಗೋದ್ರಲ್ಲಿ ಯಾವ ತರ ಡಿಫರೆನ್ಸ್ ಆಗುತ್ತೆ ಎಲ್ಲೂ ಕೂಡ ಕಾದು ನೋಡ್ಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ Centre Point Kannada YouTube channel.